ಧರೆಗೆ ಬಿದ್ದಿಗ ಬೀಜ ಮೊಳೆಯುತ್ತ, ಅರಳಿ ಚಿಗುರುತ್ತ, ಗಿಡವು ಬೆಳೆಯುತ್ತ, ಪುರವೆನಿಸಿ ಮೊಗ್ಗಾಗಿ ಹೂವಿನ ಗಂಧ ಪಸರಿಸುತ್ತ, ತರುವಿನೊಳು ಫಲವಾಗಿ ಬೀಳುತ್ತ, ಮರಳಿ ಬೀಜವ ಸೃಜಿಪ ಚಕ್ರದ ಪರಿಯೊಳುರುಳಿತು ಕಾಲಗತಿಯಲಿ ವರುಷ 18. ಆ ಆ ಆ ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜೋಪನ. ಕಾಸು ಕಾಸೆನ್ನುವ ಪೇಟೆ ಜೀವನ, ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜೋಪನ, ಮೋಸ ಮೋಸ ಎಲ್ಲ ಮೋಸ ಜೋಪನ. ಆಸೋಸಿ ಸಣ್ಣ ನಗುವ ಈ ಸೂರೆ ಗೊಂಬ ಮನವ ಬರಿ ಮಾತು ಮಾತ್ರ ಬೆಣ್ಣೆ. ಆಸೋಸಿ ಸಣ್ಣ ನಗುವ ಈ ಸೂರೆ ಗೊಂಬ ಮನವ ಬರಿ ಮಾತು ಮಾತ್ರ ಬೆಣ್ಣೆ. ಕಾಸು ಕಾಸೆನ್ನುವ ಪೇಟೆ ಜೀವನ. ಹೊರಗೆಲ್ಲ ತಳುಕಿನ ಬಣ್ಣವ, ಹೊರಗೆಲ್ಲ ತಳುಕಿನ ಬಣ್ಣವ, ಇರುವಂತೆ ಒಳಗೆಲ್ಲ ಕತ್ತಿಯು, ಇರುವಂತೆ ಒಳಗೆಲ್ಲ ಕತ್ತಿಯು. ಜರತಾರೆ ಸೇರಿ ಚೆಲುವ ನೆರೆ ನಂಬಿ ಜೀವ ತೆಗೆವ ಪರಿ ಮಾತು ಮಾತ್ರ ಬೆಣ್ಣೆ. ಜರತಾರೆ ಸೇರಿ ಚೆಲುವ ನೆರೆ ನಂಬಿ ಜೀವ ತೆಗೆವ ಪರಿ ಮಾತು ಮಾತ್ರ ಬೆಣ್ಣೆ. ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜೋಪನ. ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜೋಪಾನ.
ಅಡ್ಡಿಲ್ಲ, ಯಶಸ್ವಿಯಾಗಿದೆ, ಸಮಸ್ಯೆ ಇಲ್ಲ.
ಹೌದು.
ಏನಾಯ್ತು ಅಂತ ತಿಳ್ಕೊಂಡಿದ್ದೆ ಮಾರ್ರೆ. ಮರ್ಯಾದೆ ಉಳಿತ. ಏನ್ ಹೇಳಿದ್ರು ನೀವು?
ಕಾಸು ಕಾಸು ಎನ್ನುವ ಪೇಟೆ ಜೀವನ.
ಹೌದು.
ಮೋಸ ಮೋಸ ಎಲ್ಲ ಮೋಸ ಜೋಪಾನ.
ಖಂಡಿತ. ಕಾಸು ಒಂದು ಇಲ್ಲದೆ ಇದ್ರೆ ಏನೂ ಪ್ರಯೋಜನ ಇಲ್ಲ.
ಹೌದಪ್ಪ.
ಇಷ್ಟು ಒದ್ದಾಟ ಯಾಕೆ? ಕಾಸಿಗಾಗಿ ಒದ್ದಾಟ ಬಿಟ್ಟು ಬೇರೆ ಅಂತದ್ದು.
ಹೌದೌದು.
ನೀವು ಹೇಳಿದ್ರಿ ಪೇಟೆ ಜೀವನ ಹೌದು. ಕಾಸು ಮಾಡ್ಬೇಕಾ? ಪೇಟೆಗೆ ಹೋಗ್ಬೇಕು.
ಹೌದು.
ಕಾಸು ಕಳ್ಕೊಳ್ಬೇಕಾ? ಪೇಟೆಗೆ ಹೋಗ್ಬೇಕು.
ಅದಕ್ಕೂ ಅದಕ್ಕೆ ಎರಡು ಅಲ್ಲೇ.
ಎರಡು ಅಲ್ಲೇ. ಮೋಸ ಹಳ್ಳಿಯಲ್ಲಿ ಆಗುದಿಲ್ಲ ಅಂತಲ್ಲ, ಅಲ್ಲಾದಷ್ಟು ಮೋಸ ಇಲ್ಲ ಆಗುದಿಲ್ಲ.
ಅಂತ ಮೋಸದಲ್ಲಿ ಬದುಕಬೇಕು ಅಂತ ಆದ್ರೆ ಮನುಷ್ಯನಾದವ ಬುದ್ಧಿವಂತನಾಗಿರಬೇಕು.
ಹೌದೌದೌದು.
ಹಾಗೆ ಬುದ್ಧಿವಂತಿಕೆ ಇಲ್ಲ ಅಂತ ಆದ್ರೆ ಬದುಕುವುದು ಬಹಳ ಕಷ್ಟ.
ಹೌದಪ್ಪ.
ವಿದ್ಯೆ ಇಲ್ಲದೆ ಇದ್ರೆ ಒಟ್ಟಿಲ್ಲ. ಮನುಷ್ಯನಿಗೆ ಬುದ್ಧಿ ಬೇಕು ಅಂತ ಹೇಳಿದ್ದಾರೆ.
ಬೇಕೇ ಬೇಕು.
ಅದರ್ಥ ವಿದ್ಯೆ ಬೇಡ ಅಂತಲ್ಲ, ಇಲ್ಲದೆ ಇದ್ರೆ ಬದುಕಬಹುದು ಅಂತ.
ಹಾ ಹಾ ಹಾ
ಈ ಬುದ್ಧಿವಂತಿಕೆ ಒಂದು ಇಲ್ಲದೆ ಇದ್ರೆ ಈ ಸಣ್ಣ ಪ್ರಾಯದಲ್ಲಿ ನೀವು ಇಷ್ಟು ಹೆಸರು ಮಾಡ್ತಿದ್ರ? ಎಲ್ಲೆಲ್ಲ ಇರ್ತೀವಿ ಮಾರ್ರೆ ನೀವು. ಎಲ್ಲಿ ನೋಡ್ರು ನೀವೇಪ್ಪ ಈ ವರ್ಷ ಅಂತ. ಇನ್ನೊಂದು ನಾಲ್ಕೈದು ದಿವಸ ಈ ಬದಿ, ಮತ್ತೆ ಆ ಬದಿ. ಆಗಲಿ, ಬೇಡಿಕೆ ಇರುವಾಗಲೇ ಸಂಪಾದನೆ ಮಾಡ್ಕೊಳ್ಬೇಕು.
ಹೌದಪ್ಪ.
ಆದ್ರೂ ಅದು ಒಂದು ಮಾಡ್ತಾರೆ. ಮಾತೆ ಉಂಟು, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು. ಈ ಮೂರ್ತಿ ಭಯಂಕರ ಮೂರ್ತಿ, ಅಡ್ಡಿಲ್ಲ.
ಹಾ ಹಾ
ಅದಕ್ಕೆ ಹೇಳುದು ಬುದ್ಧಿವಂತಿಕೆ ಬೇಕು ಅಂತ.
ಹಾ ಹಾ ಏನು?
ಒಂದು ಉದಾಹರಣೆ ಕೊಡ್ತೇನೆ. ಬುದ್ಧಿವಂತಿಕೆ ಇದ್ರೆ ಏನಕ್ಕೇನು ಮಾಡ್ಬೋದು ಹೇಳುವುದಕ್ಕೆ ಸಣ್ಣ ಉದಾಹರಣೆ. ಈ ಪ್ರಾಣಿಗಳಲ್ಲಿ, ಜಂತುವಲ್ಲಿ ದೊಡ್ಡ ಪ್ರಾಣಿ ಯಾವುದು?
ದೊಡ್ಡ ಪ್ರಾಣಿ ಆನೆ ಇರ್ಬೋದು.
ಆನೆ. ಇರುವೆ?
ಸಣ್ಣ ಪ್ರಾಣಿ.
ಬಹಳ ಸಣ್ಣ.
ಹೌದು.
ಆನೆಗೂ ಇರುವೆಗೂ ಹೋಲಿಕೆ ಮಾಡುವುದೇ ಅಲ್ಲ.
ಹೌದಪ್ಪ.
ಆನೆ ಮನಸ್ಸು ಮಾಡಿದ್ರೆ ಇರುವೆಯನ್ನು ಕೊಲ್ಲಬಹುದಾ?
ಕೊಲ್ತದಪ್ಪ.
ಹೇಗೆ?
ಆನೆ ಮೆಟ್ಟಿದ್ರೆ ಇರುವೆ ಸಾಯ್ತದಪ್ಪ.
ಆನೆ ಮೆಟ್ಟಬಹುದು, ಅದು ಮತ್ತೆ ಒಳಗೆ ಹೋಗ್ತದೆ.
ಹೌದಾ?
ಇರುವೆ ಆನೆ ಕಾಲಿ ಸಿಗುವುದಿಲ್ಲ. ಅದು ಇರುವೆ ಮನಸ್ಸು ಮಾಡಿದ್ರೆ ದೈತ್ಯಾಕಾರದ ಆನೆಯನ್ನು ಕೊಲ್ತದೆ.
ಅದು ಹೇಗೆ ಮಾರ್ರೆ?
ಆನೆಯ ಸೊಂಡಿದೊಳಗೆ ಒಂದು ಇರುವೆ ಹೋಯ್ತು ಅಂತ ಆದ್ರೆ ಆನೆ ಸುದ್ದಿ ಉಂಟಾ? ಆನೆ ಹಗ್ಗ ಇವರು ಬುದ್ಧಿವಂತರ. ಆನೆ ಗೊಟಕ್ಕ ಈ ಚುರುಕ್ಬೇಕು. ಅವರು ಗೊಟಕ್ಕೆ ಹೇಳುವುದಕ್ಕೂ ಇವರೊಂದು ಪುಡಕ್ಕೆ ಮೇಲೆ ಕೂತ್ರು ನೋಡಿ. ಅದಕ್ಕೆ ಹೇಳುವುದು, ಆಯಾ ಸಮಯಕ್ಕೆ ಸರಿಯಾಗಿ ಈ ಬುದ್ಧಿವಂತಿಕೆ ಇದ್ರೆ 4 ವರ್ಷ ಮಗ ಮೇಲೆ ಬಿದ್ದ ಅನುಮಾನವೇ ಇಲ್ಲ. ಅದು ಈ ನಮ್ಮ ಕ್ಷೇತ್ರ ಉಂಟಲ್ಲ, ಬಹಳ ಚುರುಕು, ಬೇಗ ಹೆಸರು ಕೊಡ್ತದೆ. ಹಾಗಂತ ತಿರುಗಿ ಬಿದ್ರು ಹಾಗೆ ಅಷ್ಟೇ ಅಪಾಯ. ಎರಡು ಉಂಟು. ಇಟ್ಕೊಳ್ಬೇಕಂತ ನಾವು ಅಷ್ಟೇ. ಹಾಗೆ ಸ್ವಾಮಿ, ಹಾಗಾದ್ರೆ ನಾನಾರು ಗೊತ್ತಾಯ್ತಾ?
ಇಲ್ಲಪ್ಪ, ಗೊತ್ತಾಗ್ಲಿಲ್ಲ.
ಗೊತ್ತಾಗ್ಲಿಲ್ವಾ?
ಇಲ್ಲ.
ವಾಸುಕಿ ಅಂತ.
ವಾಸುಕಿ.
ಇದು ಕಾಡು ಯಾವುದು ಗೊತ್ತಾಯ್ತಾ?
ಗೊತ್ತಾಗ್ಲಿಲ್ಲ ಮರಿ, ಯಾವ ಕಾಡು ಮಾರ್ರೆ?
ಬಿಲ್ಲಾಡಿ.
ಬಿಲ್ಲಾಡಿ ಕಾಡು ಹೀಗಿಲ್ಲ ಮಾರ್ರೆ.
ಪರ್ಣಕುಟೀರ.
ಪರ್ಣಕುಟೀರ.
ಹೌದೌದು.
ಹಾ ಹಾ
ಇಲ್ಲಿ ಅಧಿಕಾರಿ ಆ ಕಾಲದಲ್ಲಿ ಪಿಂಗಳಾಕ್ಷಿ ಎನ್ನುವರಂತೆ.
ಓಹೋ.
ನಾನು ನೋಡ್ಲಿಲ್ಲ ಸ್ವಾಮಿ. ನಾನು ಬಹಳ ಸಣ್ಣವನಾಗಿದ್ದೆ ಆವಾಗ.
ಹೌದಾ?
ಸರಿ ನೆನಪಿಲ್ಲ ನನಗೆ.
ಹಾ ಹಾ ಹಾ
ನನಗೆ ವರ್ಷ ಹೆಚ್ಚಾಗ್ಲಿಲ್ಲ.
ವರ್ಷ ಎಷ್ಟಾಯ್ತು ಮಾರ್ರೆ?
18.
18?
ಅಷ್ಟೇ.
ಒಂದ್ ನಾಲ್ಕು ಸರ್ತಿಯಾ 18?
ನಾನು ಹೇಳಿದ್ದೆ ಅಲ್ಲ, ನೀವು ಹೇಳದ್ಮೇಲೆ ನಾನು ಪ್ರವೇಶ ಮಾಡಿದ್ದು. 18 ವರ್ಷಗಳ ಬಳಿಕ ಅಂತ ಹೇಳಿದ್ ನಾನ ನೀವ?
ನಾವೇ ಮರಿ, ನಾವೇ.
ನಾನು ಎಲ್ಲಿ ಹೋದ್ರು ಅಲ್ಲಿಗೆ ಬಂದು ಮುಟ್ತೆ ಬಿಟ್ಟದ್ರಿಂದ ಆಚೆ ಹೋಗುದಿಲ್ಲ, ನೆನ್ಪಿಟ್ಕೊಳ್ಳಿ. 18 ವರ್ಷ ಅಂತ ಹೇಳಿದ್ಮೇಲೆ ನಾನು ಬಂದೆ.
ಹಾ ಹಾ
ಆ 18ಕ್ಕೆ 8 ಸೇರಿಸಿ ನೋಡುವ.
26 ಆಯ್ತು.
18 ಅಲ್ಲ, ಇಲ್ಲಿ ಬಂದು ಈ ವರ್ಷಕ್ಕೆ 26 ಆಗ್ತದೆ.
ಹೌದಾ?
ಓಹೋ.
ಅದಕ್ಕೆ ಹೇಳುವುದು ಸ್ವಾಮಿ, ನಾವು ಇಲ್ಲೇ ಇದ್ದವ್ರು ಕಾಡಿನಲ್ಲಿ.
ಹಾ ಹಾ. ಹಾ. ಹಾ.
ಆದ್ರೆ ಏನ್ ಮಾಡುವ, ಮೊದ್ಲೆಲ್ಲ ಕಾಡಿನವರು ಊರಿಗೆ ಹೋಗ್ತಾ ಇದ್ರು, ಊರಿನವರು ಕಾಡಿಗೆ ಬರ್ತಾ ಇದ್ರಂತೆ.
ಹಾ.
ಏನಕ್ಕೆ ಆಚಾರ ಏನೋ ಗೊತ್ತಿಲ್ಲ.
ಹಾ.
ಇದ್ದಕ್ಕಿದ್ದ ಹಾಗೆ ರಾಜಾಜ್ಞೆ ಆಯಿತು ಅಂತ ನಾವು ಕೇಳಿದ್ದೇವೆ.
ಹಾ ಹಾ.
ಕಾಡಿನವರು ಊರಿಗೆ ಬರುವಾಗಿಲ್ಲ, ಬಂದಲ್ಲಿ ತಲೆ ಕಂಡಲ್ಲಿ ತಲೆದಂಡ ಅಂತ ಹೇಳಿದ್ರಂತೆ.
ಹಾ. ಓಹೋ.
ಅದು ಬಹಳ ಅಪಾಯಕ್ಕೆ ಬಂತು ನೋಡಿ.
ಹಾ ಹಾ.
ನಾನು ಇಲ್ಲಿ ಹುಟ್ಟಿ ಬೆಳೆದ ಮೇಲೆ ನನ್ನ ಬುದ್ಧಿವಂತಿಕೆ ಬೇರೆ, ಸಂಪಾದನೆ ಮಾಡ್ಬೇಕು, ಕಾಸು ಮಾಡ್ಬೇಕು ಅಂತ.
ಹಾ. ಹಾ.
ಕಾಡಲ್ಲಿದ್ದು ಕಾಸು ಏನ್ ಮಾಡ್ತಾರೆ ಹೇಳಿ, ಹೇಗೆ ಮಾಡುವುದು?
ಹಾ.
ಆ ಬುದ್ಧಿವಂತಿಕೆ ಮಾಡಿದೆ.
ಓಹೋ.
ಕಾಡಿನಲ್ಲಿ ಬೆಲೆ ಬಾಳುವಂತ ವಸ್ತುವನ್ನ ಊರಿಗೆ ಕೊಡುವುದು.
ಹಾ. ಹೌದಾ?
ಊರಲ್ಲಿರುವಂತ ಪೇಟೆಲಿರುವಂತ ವಸ್ತುವನ್ನ ಕಾಡಿಗೆ ತಂದು ಮಾರಾಟ ಮಾಡುವುದು.
ಹಾ. ಹೌದಾ?
ಒಂದೆರಡಲ್ಲ.
ಯಾವ್ಯಾವ ವಸ್ತು?
ಜೇನುತುಪ್ಪ, ಕಾಳು ಮೆಣಸು ಇತ್ಯಾದಿ ಎಲ್ಲ ತಗೊಂಡು ಕೊಡುವುದು.
ಹಾ. ಹಾ. ಹಾ ಹಾ.
ಹಾಗಂತ ಹೋಗ್ಲಿಕ್ಕೆ ಬಿಡುವುದಿಲ್ಲ.
ಹೌದಾ?
ಊರಿಗೆ ಹೋಗುವಾಗ ಅರಣ್ಯಾಧಿಕಾರಿಗಳು ತಡೀತಾರೆ, ಹೋಗ್ಲಿಕ್ಕೆ ಬಿಡುವುದಿಲ್ಲ.
ಹಾ. ಹಾ.
ನಂಗೆ ಸಮಸ್ಯೆ ಇಲ್ಲ.
ಯಾಕೆ?
ನನಗೆ ಅವರಿಗೆ ಬಹಳ ಹೊಂದಾಣಿಕೆ.
ಅದು ಹೇಗೆ ಮಾರ್ರೆ?
ಅಯ್ಯ, ನನ್ನ ಕಂಡ್ರ ನೀವು ಆಯ್ತು ಹೋಗಿ ಹೋಗಿ. ಯಾರು ಗಾಡಿ ಬಂದ್ರು ಅಡ್ಡ ಹಾಕ್ತಾರೆ, ನಮ್ಮ ಗಾಡಿ ಹೋಯ್ತಾ ಯಾರು ಕೇಳ್ತಾರೆ.
ಹಾ ಹಾ.
ಇಂಥವ್ರು ಅಂದ್ರೆ ಸಾಕು, ಅವ್ರದ್ದ ಹೋಗ್ಲಿ ಹೋಗ್ಲಿ.
ಹಾ. ಹಾ.
ಯಾಕೆ ನಾನು ಅವರು ಸರಿಯಾಗಿ ಇಟ್ಕೊಂಡಿದ್ದೇನೆ ಅಂತ.
ಹಾ. ಓ ಹಾಗೆ.
ಹಾ, ಅವ್ರದ್ದೊಂದು ಜೀವನ ಅಲ್ವಾ ಮಾರಾಯರೆ?
ಹಾ ಹಾ.
ಅವ್ರ ಕಷ್ಟ ಇಲ್ವಾ?
ಹೌದೌದೌದು. ಹಾ.
ಅವ್ರ ಕಷ್ಟಕ್ಕೆ ನಾವು ಸ್ಪಂದಿಸ್ಬೇಕು.
ಹಾ ಹಾ.
ಅವ್ರಿಗೆ ಜೇನುತುಪ್ಪೋ ಕಾಳು ಮೆಣಸು ಹಂದಿ ಕಾಲು ಇದನ್ನೆಲ್ಲ ಕೊಟ್ರೆ ನಮ್ಗೆ ಹೋಗ್ಲಿಕ್ಕೆ ಅನುಕೂಲ ಮಾಡಿ ಕೊಡ್ತಾರೆ ಅವರು.
ಹಾ. ಓ ಹೋ ಹೋ.
ಅದೇ ಬುದ್ಧಿವಂತಿಕೆಯಿಂದ ಹೋಗಿ ಬರ್ತಿದ್ದ ಮತ್ತೆ.
ಹ್ಮ್. ಹಾ.
ಈ ವಾಸುಕಿ ಅಂದ್ರೆ ಅರ್ಥ ಏನು?
ವಾಸುಕಿ ಅಂದ್ರೆ ಹಾವು.
ಹಾವು ಅಂತ ಅರ್ಥ.
ಹಾ.
ಎಲ್ಲ ಪ್ರಾಣಿಗಳಿಗೂ ಬೇಲಿ ಮಾಡಬಹುದು, ಹಾವಿ ಬೇಲಿ ಮಾಡ್ಲಿಕ್ಕೆ ಆಗ್ತದಾ?
ಹಾ. ಇಲ್ಲಪ್ಪ.
ನಾನು ಹಾವಿದ್ದಾಗೆ ಪುಸ್ತಕ ಹೋಗ್ತಿರ್ತೇನೆ.
ಬಲೆ ಹಾಕಿದ್ರೆ ರಗಳೆ ಮಾರ್ರೆ.
ಬಾಲೆ ನೋಡ್ಕೊಳ್ತೇವೆ, ಸಣ್ಣ ಕಣ್ಣ ದೊಡ್ಡ ಕಣ್ಣು ನೋಡ್ಕೊಳ್ತೇವೆ ನಾವು. ಅಷ್ಟೆಲ್ಲ ಹೆಡ್ಲಲ್ಲ ಹಾಯ್, ನೀವು ಅದೆಲ್ಲ ಬೇಡ, ನಂಜಿನ ಮಾತಾಡೋದು ನೀವು.
ಹೌದಾ? ಹಾ. ಹಾ.
ಹಾ, ಹಾಗೆ ಹಾಗಾದ್ರೆ ವಿಶೇಷ ಏನು ಕೇಳಿದ್ರೆ, ಇತ್ತೀಚೆಗೆ ಬಂತೀಗ ನಮ್ಮ ಕಾಡಲ್ಲಿ ಉತ್ಸವ.
ಏನು? ಹಾ. ಉತ್ಸವ.
ಹಾ, ದೇವಿಯ ಉತ್ಸವ ನೋಡಿ, ಜಾತ್ರೆ, ಎಲ್ಲರೂ ಸೇರ್ತಾರೆ ನಮ್ಮ ಕಾಡಿನವರು.
ಹಾ ಹಾ. ಹಾ. ಹಾ.
ವಿಶೇಷ ಅಂತ ಹೇಳಿದ್ರೆ ಕೋಳಿಯನ್ನು ಕುರಿಯನ್ನು ಎಲ್ಲ ಕಡಿತಾರೆ, ಎಲ್ಲ ಮಾಂಸದ ಊಟವೇ.
ಹಾ. ಹಾ ಹಾ ಹಾ.
ಆದ್ರೆ ನಮ್ಮಲ್ಲಿ ಎಲ್ಲರೂ ಹೇಗೆ ತಿನ್ಬೇಕು, ರುಚಿಕರವಾಗಿ ಹೇಗೆ ಅಡುಗೆ ಮಾಡ್ಬೇಕು ಅಂತ ಗೊತ್ತಿಲ್ಲ.
ಹಾ. ಹಾ ಹಾ.
ಬೇಯಿಸ್ತಾರೆ, ಖಾರ ಹಾಕ್ತಾರೆ, ತಿಂತಾರೆ.
ಹಾ ಹಾ.
ಅವ್ರಿಗೆ ನಾನು ಹೇಳಿದ್ದು ಹಾಗೆಲ್ಲ ತಿನ್ನುವುದಲ್ಲ, ನಾನೆಲ್ಲ ಕಲ್ತ್ಕೊಂಡು ಬಂದಿದ್ದೇನೆ ಊರಿಂದ, ನಾನು ಮಾಡ್ಕೊಡ್ತೆ, ನೀವು ತಿನ್ನಿ ಅಂತ ಹೇಳು.
ಹಾ. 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 ಓಹೋ.
ಅದ್ರ ಮೇಲೆ ಈಗ ನಮ್ಮ ಜಾತ್ರೆ, ನಮ್ದು ಅಂಗಡಿ ಈಗ.
ಹೌದಾ?
ಹೌದು, ಮಾಂಸಾಹಾರಿ ಅಂಗಡಿಯೇ.
ಎಂತ ಅಂಗಡಿ? ಹಾ.
ಅದ್ರಲ್ಲಿ ಬೇರೆ ಬೇರೆ ಎಲ್ಲ ಉಂಟು.
ಹಾ.
ಇದು ಕೋಳಿ ಅನ್ನ.
ಯಾವುದು ಕೋಳಿ ಹಾಕುವ ಅನ್ನುವ?
ಹಾ, ಕೋಳಿ ಹಾಕುವ ಅನ್ನ.
ಕೋಳಿ ಹಾಕುವ.
ಕೋಳಿ ಅನ್ನ
ಕೋಳಿ ಅನ್ನ ಅಂತ ಹೇಳಿದ್ರೆ ಇಲ್ಲಪ್ಪ.
ಗೊತ್ತಾಗಿಲ್ವಾ? ಕೋಳಿ ತುಂಡನ್ನೆಲ್ಲ ಇದು ಮಾಡಿ ಅನ್ನವನ್ನು ಸೇರಿಸಿ ಖಾರ ಪುಡಿ ಹಸಿ ಪುಡಿ ಹಾಕಿ ತಿರ್ಸಿ ಕೊಡೋದಿಲ್ವಾ?
ಹಾ. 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 ಹಾ ಹಾ.
ಅದು ಕೋಳಿ ಅನ್ನ.
ಹಾ ಹಾ.
ಸರಿ ತೆಗಿಯ, ಮತ್ತೆ ನಾಳೆ ಬೇರೆ ಬದಿ ಬಿಟ್ರೆ ಮಾತ್ರ ಹುಡ್ಕ ಮತ್ತೆ ಹೇಳಿದೆ.
ಅದಕ್ಕೆ ಕೋಳಿ ಅನ್ನ ಅಂತ ಹೇಳುದು.
ಓಹೋ.
ಇನ್ನು ಒಂದುಂಟು. ಕೋಳಿ ಬಜೆ.
ಕೋಳಿ ಬಜೆ?
ಹೌದು.
ಇದೇ ಅದು ಕೋಳಿ ಬಜೆ ಕೇಳಿದೆ, ಕೋಳಿ ಬಜೆ ಅದು.
ಕೋಳಿ ಬಜೆ ಅಲ್ಲ ಮಾರ್ರೆ, ಕೋಳಿ ಬಜೆ.
ಕೋಳಿ ಬಜೆ.
ಕೋಳಿಯ ತುಂಡನ್ನ ಹಿಟ್ಟಲ್ಲಿ ಕಲಿಸಿ ಎಣ್ಣೆಗೆ ಬಿಡುದಿಲ್ವಾ?
ಹಾ, ಹಾ.
ಅದು ಕೋಳಿ ಬಜೆ.
ಓಹೋ.
ಯಾವ್ದಾ? ಅದೇ ಅದೇ ಅವ್ರಿಗೆ ಈಗ ತಂದು ಬಂದ್ರು. ಎರಡು ಆಯ್ತು ಅವರಿಗೆ. ಹಾಗಾಗಿ ಇದೆಲ್ಲ ಮಾಡಿ ಹೀಗೆ ವ್ಯಾಪಾರ ಮಾಡ್ತಿದ್ದೆವು ನಾವು. ತೊಂದರೆ ಇಲ್ಲ, ಏನೋ ವ್ಯಾಪಾರ ಆಗ್ತಾ ಉಂಟು, ಜೀವನ ಹೋಗ್ತಾ ಉಂಟು. ಅದೆಲ್ಲ ಮಾಡಿದ್ರೆ ಜಾತ್ರೆ ಹತ್ರ ಹತ್ರ ಬರ್ತಾ ಉಂಟು. ನಿಮ್ಮಲ್ಲಿ ಮಾತಾಡಿದ ಸಮಯ ಹೊತ್ತೇ ಗೊತ್ತಿಲ್ಲ.
ಹೌದು.
ಯಾವ್ದಕ್ಕೂ ಅಂಗಡಿ ಹಾಕ್ಬೇಕು, ಆ ಕಡೆ ಹೋಗ್ತೇನೆ.
ಬನದ ದೇವಿಯ ಮಂಗಳೋತ್ಸವ ಎನ್ನುತ್ತ ಸಂತಸದಲ್ಲಿ ವಿಪಿನದ ಜನಪದರು ಕುಣಿದಾಡಿ ನಲಿದರು ಬೆಳಕಿನಂಗಳದಿ.